ಅ- ಅ- ಅಪ್ಪ ಅಪ್ಪ ಈಗ ಬಂದ?
ಏನು ಈಗ ಬಂದ? ಏನು ಈಗ ಬಂದ? ಎಲ್ಲ ಅವಳು ಮನೆ ಹಾಳಿ, ಆ ಮನೆ ಹಾಳಿ ಯಾಕೆ ಮನೆ ಹಾಳಿ ಸೇರ್ಸ್ಕೊಂಡಿದ್ದೀನಿ ನೀನು? ಹ್ಞೂ ನಿಜಕ್ಕೂ ನಿನ್ನ ಏನೋ ಅನ್ಕೊಬಿಟ್ಟಿದೆ, ನೀನು ಈ ಥರದವಳು ಅಂತ ಗೊತ್ತಿತ್ತಿಲ್ಲ. ಥೂ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಅಪ್ಪ ಅಪ್ಪ ನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ, ಹಿಂಗೆಲ್ಲ ಮಾತಾಡ್ಬೇಡಪ್ಪ. ನಿಂದ ಅಮ್ಮಯ್ಯ ಅಂತೀನಿ ಅಪ್ಪ. ಅಪ್ಪ, ಅಮ್ಮನ ಪರಿಸ್ಥಿತಿ ಹೆಂಗದೆ ಗೊತ್ತಾ?
ಏನು ಪರಿಸ್ಥಿತಿ? ಏನಾಗಿದೆ ಅವಳಿಗೆ ರೋಗ? ಏನು ದೊಡ್ಡ ರೋಗ ಬಂದಿರೋದು ಅವಳಿಗೆ? ನಾಚಿಕೆ ಆಕೆ ಅವಳಿಗೆ ಏನಾರು ರೋಗ ಬರ್ಲಿ ಬಿಡು, ಸತ್ರ ಸಾಯ್ತಾಳಂತೆ. ಸತ್ರ ಸಾಯಿ ಇದ್ರಿರ್ಲಿ, ಅವಳನ್ನ ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡಿದ್ದೀನು? ಹಾಂ ನೋಡು ನವ್ಯ, ನಿನ್ನ ಭಾಳ ನಂಬಿದ್ದೆ ನಾನು. ನನ್ನ ಮಕ್ಕಳು ಅಪ್ಪ ಬೇಕು ಅನ್ಕೊಂಡು ನಾನು ನಿನ್ಗುಟ್ಟು ಬಂದ್ವಲ್ಲ ಅಂದ್ಬಿಟ್ಟು ಸರ್ವಸ್ವನೇ ನಿಮಗೋಸ್ಕರ ತ್ಯಾಗ ಮಾಡಿದೆ ನಾನು. ಇವತ್ತು ನಿಮ್ಮ ಬುದ್ಧಿ ಕೂಡ ತೋರಿಸ್ಬಿಟ್ರಿ ಬಿಡು ನೀವು ನಿಜಕ್ಕೂ. ನನಗೆ ಹೇಳ್ದನೆ ಮನೆ ಕರ್ಕೊಂಬಂದು ಇಸ್ಕೊಂಡಿದ್ದೀರ ಅವಳನ್ನ. ಹಂಗಾರೆ ನನಗಿಂತ ಅವಳೇ ಹೆಚ್ಚಾಗ್ಬಿಟ್ಲ ನಿಮಗೆ? ಆಗ್ರಿಂದ ಸಾಕಿದವಳು ಅವಳು ಸಾಕಿದ್ಲು, ನಾನು ಸಾಕಿದ್ನು ಅಲ್ಲ. ಬಿಟ್ಬಿಟ್ಟು ಮಕ್ಕಳವೇನೋ ಪರಿಜ್ಞಾನ ಇಲ್ದಾನೆ ನನ್ನ ಮದುವೆ ಆಗಿ ಓಡೋದ್ಲಲ್ಲ, ಆಗ ಅವಳೇ ಹೆಚ್ಚಾಗ್ಬಿಟ್ಲ ನನಗಿಂತವ.
ಅಪ್ಪ, ಈ ಮಾತ ನಿನ್ನ ಬಾಯಲ್ಲಿ ಬರೋದು ಬೇಡ ಕಣಪ್ಪ.
ಯಾಕೆ ಹೇಳ್ತೀನಿ ನಾನು, ಅವಳು ಮಾಡಿ ಸ ತಪ್ಪಾನೆ. ಎರಡು ಮಕ್ಳು ಬಿಟ್ಬಿಟ್ಟು ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಲಲ್ಲ, ತಪ್ಪಲ್ವಾ?
ನೀನು ನೀನು ಮಾಡಿ ಸರಿಯಾ? ನೀನು ನನ್ನ ನಾವಿಬ್ಬರ ಮಕ್ಳಿದ್ದ ತಾನೆ, ನೀನು ಯಾಕೆ ಮದುವೆ ಅದೇ?
ಆ ಪರವಾಗಿಲ್ವ, ನೀನುವೇ ಸುಮಾರಾಗಿ ಮಾತಾಡ್ತಾ ಇದ್ದೀನಿ ನೀನು.
ಮತ್ತೆ ನೀನು ಮಾಡೋ ತಪ್ಪು, ನೀನು ಮಾಡೋ ಸರಿ, ಅವ್ರು ಮಾಡೋ ತಪ್ಪಾ? ನಿನಗೂ ಪರಿಜ್ಞಾನ ಇರ್ಬೇಕಾಗಿತ್ತಾನೆ. ಏನು ಲತಮ್ಮ ಮದುವೆ ಆದ್ಮೇಲೆ ಏನು ಬಂದೇ ನಮ್ಮನೇನು ಭಾಳ ಚೆನ್ನಾಗಿ ನೋಡ್ಕೊತಾ ಇಟ್ಟಾರ್ಸ್ ಬಟ್ಟಾರ್ಸ್ಬಿಡ್ತು. ನಿನಗೂ ಪರಿಜ್ಞಾನ ಇರ್ಬೇಕಾಗಿತ್ತಾನೆ. ನಾಳೆ ದಿವ್ಸಕ್ಕೆ ನನ್ನ ಮಕ್ಕಳನ್ನ ನೋಡ್ಕೊಂಡಾರೋ ಇಲ್ವೋ, ಇವಳು ಹಿರಿಯರ್ತೀನಿ ಬಿಟ್ಟು ಹೊಂಟೋಗಳೆ, ನೋಡ್ಕೊಂಡಾರೋ ಇಲ್ವೋ ಅನ್ನೋದು ಪರಿಜ್ಞಾನ ನಿನ್ಗೆ ಇರ್ಬೇಕಾಗಿತ್ತಲ್ಲಪ್ಪ. ಎಲ್ಲಪ್ಪ ಮತ್ತೆ ನಿನ್ಗೆ ಜ್ಞಾನ ಇರೋದು? ಮಕ್ಳ ಮೇಲೆ ನಿನ್ಗೆ ಅಷ್ಟು ಪ್ರೀತಿ ಇದೆಯಾ, ನೀನೇಕಪ್ಪ ನನ್ನ ಮದುವೆ ಅದೇ? ಯಾಕೆ ಮದುವೆ ಅದೇ? ಈಗ ನೀನು ಮಾಡ್ಕೊಂಡು ಹೋಗಂಗೆ ಯಾವಾರ ಮಾಡ್ಕೊಂಡು ಹೋಗಿದ್ರೆ ಅವತ್ತು ಅಮ್ಮ ಯಾಕೆ ನೀನು ಬಿಟ್ಟು ಹೋಯ್ತಿತ್ತು? ಯಾಕೆ ಬಿಟ್ಟು ಹೋಯ್ತಿತ್ತಪ್ಪ ಹೇಳು? ಹೋಗಿ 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 ಹಳೆ ಮನೇಲಿ ಮನೆ ಕತ್ತಿದೆ, ಉಣ್ಕೊಂಡು ಉಣ್ಕೊಂಡು ಸರಿ ಮೈದನ್ ಕೈಲಿ ಏನು ತರ್ಸ್ಕೊಂಡು ತಿನ್ನೋದು ಅನ್ಕೊಂಡು ಅಪ್ಪ ಅಮ್ಮನೂ ಬೇಜಾರು ಮಾಡ್ಕತ್ತು. ನೀನು ಸರಿ ಮಾಡ್ಕೋಬೋದಾಗಿತ್ತಾನೆ. ಎಷ್ಟೋ ಸತಿ ಜಗಳ ಆಗೋದು, ಜಗಳ ಡ್ಯೂಟಿ ಆಗ ಯಾವತ್ತೂ ಆಯ್ತಿತ್ತು. ಕುಣ್ಸ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಂಡಿದ್ರೆ ಇವತ್ತು ಯಾಕೆ ಹಿಂಗಾಗಬೇಕಾಗಿತ್ತು? ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾಯ್ತು ಅನ್ನಂಗೆ ನಾವು ಎಷ್ಟು ನರ್ಕ ಅನ್ಭವಿಸಿವಿ ಇದರಿಂದ ಅನ್ನೋದು ನಮ್ಗೆ ಗೊತ್ತು. ನೋಡಪ್ಪ, ನೀನೇನು ಹೆಚ್ಚಲ್ಲ, ಅಮ್ಮ ಏನು ಕಮ್ಮಿ ಅಲ್ಲ, ಇಬ್ಬರು ಸಾಮಾನ್ಯ. ನೀವು ಇಬ್ಬರು ತಪ್ಪು ಮಾಡಿದಿರಿ. ಈಗ ಅಮ್ಮ ಮದುವೆ ಆಗ್ಬಿಟ್ಟು ನೀವು ಏನಾದ್ರು ಮದುವೆ ಆಗದೇ ಇದ್ದಿದ್ರೆ ನೀವು ನಿಮ್ಮನ್ನ ನಾವು ಇನ್ನೂ ಒಪ್ಕೋಬೋದಾಗಿತ್ತು. ನೀವು ಮದುವೆ ಆಗಿದಿರ್ತಾನೆ, ಇನ್ನೇನು ನೀವು ನೀವು ಮಾತಾಡೋಂಥದ್ದು ಏನಿದದು? ಇಲ್ಲಿ ಹೆಣ್ಗೊಂಥರ ಕಾನೂನು ಗಂಡ್ಗೊಂಥರ ಕಾನೂನು ಇದ್ದದ? ಇಬ್ರಿಗೂ ಒಂದೇ ಥರ. ನೀನು ಹಚ್ಕಟ್ಟ ತಂದಾಕೊಂಡು ಈಗ ಹೆಂಗೆ ನೀನು ಸಂಪಾದನೆ ಮಾಡ್ಕೊಂಡು ನೆಮ್ಮದಿಗಿದೆಯೋ ಅದೇ ಥರ ಅವತ್ತಿದ್ದಿದ್ರೆ ಅಮ್ಮ ಯಾಕೆ ಬಿಟ್ಟು ಹೋಯ್ತಿತ್ತು? ಯಾಕೆ ಹೋಯ್ತಿತ್ತು ಹೇಳು? ಒಂದು ಹಣೆ ಬಟ್ಟು ಇನ್ನೊಬ್ರ ಕಲ್ತಿ ಕೇಳ್ಬಿಟ್ಟು ತೆಗಿಸ್ಕೋಬೇಕು ಅಂದರೆ ಅವ್ರಿಗೂ ಸ್ವಾಭಿಮಾನಕ್ಕೆ ಧಕ್ಕೆ ಬತ್ತಾನೆ. ಅವೆಲ್ಲ ಆಡದೆ ಏನೋ ಹಣೆ ಬರ ಇತ್ತು, ಆಯಿತು ಹೋಯ್ತು. ಈಗಿನ್ನೇನು ಮಾಡೋಕ್ಕಾಗದು? ಈಗ ಏನಪ್ಪ ಮಾಡೋಕ್ಕಾಗದು? ಈಗ ನಿನ್ನ ಪಡ ನೀನಿದ್ಯಾ, ಅವ್ರ ಪಡ್ಗ ಅವ್ರವ್ರೇ ಬಿಡು, ತಲೆಗೆಡ್ಸ್ಕೊಬೇಡ.
ಅವಳು ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗ್ಲಿ, ಯಾರು ಕೇಳ್ತಾ ಇದ್ದಾರು ಅವಳನ್ನ? ನಾನು ಕೇಳ್ತಾ ಇರೋದು ನಿನ್ನ ಕಣವ. ಭಾಳ ನಂಬ್ಕಸ್ತೆ ಅನ್ಕೊಂಡು ನಿನ್ನ ನಂಬಿದ್ನಲ್ಲ ನಾನು. ನನ್ನ ನನ್ನ ನಂಬಿಕೆ ದ್ರೋಹ ಮಾಡ್ದಲ್ಲ, ಯಾಕೆ ಕರ್ಕೊ ಬಂದಿಸ್ಕೊಂಡಿದ್ದೆ ಅವಳನ್ನ ನೀನು? ಎಷ್ಟು ವರ್ಷದಿಂದ ನಡೀತದೆ ಈ ಕಳ್ಳಾಟ? ಎಷ್ಟು ವರ್ಷದಿಂದ ನಡೀತದೆ ಹೇಳಿ ನಿಮ್ಮ ಕಳ್ಳಾಟ? ಈ ಕಳ್ಳಾಟಕ್ಕೆಲ್ಲವ ತೆರೆ ಎಳ್ದೆ ಹೇಳ್ತೀನಿ ನಾನು. ನೋಡು, ಇವತ್ತಿಗೆ ಹೇಳ್ತಾವ್ನಿ, ಇವತ್ತೇ ತೀರ್ಮಾನ ಬೇಕು. ಇಲ್ಲ ಅವಳ ಜೊತೆ ಇದ್ಬಿಡಿ, ಇಲ್ಲ ನನ್ನ ಜೊತೆ ಇದ್ಬಿಡಿ. ಈ- ಈ ನವರಂಗಿ ಆಟಗಳ ಮಧ್ಯದಲ್ಲಿ ನಮ್ಗೆ ತೋರಿಸ್ನೇ ಬೇಡಿ. ನನಗಿಂತ ನಿಮ್ಮ ಅಮ್ಮ ಹೆಚ್ಚಾದ್ಲ, ಹೊಂಟೋಗು, ಇದ್ಬಿಡು ಅವ್ರ ಜೊತೆಲೆಯ.
ಹೆಂಗಪ್ಪ ಹೇಳನೆ, ಹೆಂಗೆ ಹೇಳನೆ, ಅವ್ರು ಹೆಚ್ಚು ಇವ್ರು ಹೆಚ್ಚು ಅಂತ? ನಮ್ಗಿಬ್ರು ಬೇಕು.
ಅದಂತೂ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅವಳನ್ನ ಕರ್ಕೊಬಂದು ಯಾವಾಗ ಇರ್ಸ್ಕೊಂಡ್ರು ಅವತ್ತಿನ ಪಾಲ್ಗೆ ನನ್ನ ಮಕ್ಳೇ ಯಾವ ಯಾವ ಇಲ್ಲ, ನನ್ನ ಮಕ್ಳು ಅನ್ಕೊಬಿಡ್ತೀನಿ ನಾನು, ಗೊತ್ತಾ? ಅವ ಸ್ವಲ್ಪ ತಾಳ್ಮೆ ತಗೊಳ್ಳಿ ಮಾವ, ನೀವು ಏನು ಹಿಂಗೆ ಆತರ ಮಾಡ್ತೀರಿ ನೋಡಿ. ಅತ್ತೆ ಯಾವ ಪರಿಸ್ಥಿತಿಲಿ ಅವರೇ ಗೊತ್ತಾ? ಏನು ರೋಗ ಬಂದಿರೋದು ಅವಳಿಗೆ? ಯಾವ ಪರಿಸ್ಥಿತಿ ಇದ್ದಳು? ಏನಾರು ಪರಿಸ್ಥಿತಿಲಿ ಇರಲಿ ಅವಳು, ನಮ್ಗೆ ಅದನ್ನ ಕಟ್ಕೊಂಡು ನನಗೇನು? ನನ್ನ ನಂಬಿಕೆ ಉಳ್ಸ್ಕೊಂಡಿರೋದಿಲ್ಲ ಇವರು. ನಂಗೆ ನಂಬಿಕೆ ದ್ರೋಹ ಮಾಡ್ಬಿಟ್ರಲ್ಲ.
ಅವತ್ತು ಚಿಕ್ಕ ಮಕ್ಳ ಇದ್ದಾಗಲೇ ಹೋಗ್ಬೇಕಾಗಿತ್ತು. ನಮ್ಮ ಅಮ್ಮ ಬೇಕು ಅಂದ್ಕೊಂಡು ಕೋರ್ಟಲ್ಲಿ ಕೇಳಿದಾಗ ನಮ್ಮ ಅಪ್ಪ ಬೇಕು ಅಂದ್ಕೊಂಡು ಅಣ್ಣನ ಗುಟ್ಟು ಬಂದ್ಬಿಟ್ಟು ಇವತ್ತು ಅವಳನ್ನ ಕರ್ಕೊಬಂದು ಇರ್ಸ್ಕೊಂಡು ಅವಳು ಕೂಡ ಚೆನ್ನಾಗಿದ್ರೆ ಈಗ ನಿಮ್ಮ ಲತಾಮನ್ ಗೊತ್ತಾಗ್ಬಿಟ್ಟು ಒಸಿಕೊಂಡ್ಲ, ಈಗ ನನ್ನ ಯಾಕೆ ಮದುವೆ ಅದ ನೀನು, ನಿನ್ನ ಮಕ್ಕಳು ನೋಡಿದ್ರೆ ಅವ್ರ ಓನ್ಗೆ ಕರ್ಕೊಬಂದು ಇರ್ಸ್ಕೊಂಡವ್ರಲ್ಲ ಅಂತ.
ಕುಣಿಲಿ ಬಿಡಪ್ಪ, ಅದಕ್ಕೆ ನಾವೇನಪ್ಪ ಮಾಡೋಕ್ಕಾಗದು? ನಾವೇನು ಮಾಡೋಕ್ಕಾಗದು? ಏನು ನೀನು ಎರ್ತೀಯೇನೋ ಒಸಿಯ ಏನು ಹಬ್ಬ ಬರಲಿ ಹುಣ್ಮೆ ಬರಲಿ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಕರೆದು ಕರೆದು ಒಸಿ ಬಾಣಿಸ್ತಾ ಇದ್ದದ ನಿನಗೆ. ಅಪ್ಪ ನೋಡಪ್ಪ, ನಾನು ಹೇಳ್ತೀನಿ ಕೇಳ್ಕೊ. ಏನೋ ನಮಗೆ ತಾಯಿ ಆಗ್ದಾರ ಸಿಕ್ಕರೆ ನಮ್ಮ ಅಪ್ಪನಿಗೆ ಹೆಂಡತಿ ಆಗಿರಲಿ ಅಂದ್ಬಿಟ್ಟು ನಾವು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು. ಏನು ಹಬ್ಬ ಹುಣ್ಮೆಗೆಲ್ಲ ನೀನು ಹೆಂಡ್ತಿ ಕರೆದು ಕರೆದು ನಮ್ಗೆ ಬಾಣಿಸಿಲ್ಲ ಬೇಡ, ನಮ್ಗೆ ಆಸೆನೂ ಇಟ್ಕೊಂಡು ಇಲ್ಲ ನಾವು, ಆಯ್ತಾ? ನಮ್ಗೆ ಯಾವುದೇ ಥರದ ಆಸೆನೂ ಇಲ್ಲ ಹೋಗ್ಬೇಕು ಬರಬೇಕು ಅಂತ. ಯಾವ ಥರ ಮಾತಾಡ್ತಾರೆ ಕಾ ಮಾತುಕತೆ ನಮ್ಗೆ ಗೊತ್ತು, ಅನ್ಭವಿಸಿರೋದು ಗೊತ್ತು. ನಿಮ್ಗೇನು ಗೊತ್ತು? ನಿಮ್ಗೇನಪ್ಪ ಗೊತ್ತು? ಇನ್ನು ಹೆಂಗೋ ನಮ್ದು ಹೆಂಗಾರಲ್ಲಿ ನಮ್ಮ ಅಪ್ಪ ಚೆನ್ನಾಗಿರ್ಲಿ ಅಂತ ನಿಮ್ಮ ಬಗ್ಗೆ ನಾವು ಕಾಳಜಿ ತೋರ್ತೀವಿ.
ನೋಡು, ಸುಮ್ಮನೆ ವಾದ ಮಾಡೋಕ್ಕೆ ಇಲ್ಲಿ ಸುಮ್ಮನೆ ಇದು ಮಾಡಬೇಡ. ಹೇಳು ನವ್ಯ, ಇಲ್ಲ ಆ ಮುಂಡೆ ಓಡಿಸ್ಬಿಟ್ಟು ಲೈಫ್ ಲಾಂಗ್ ಅವಳು ಮಾತಾಡಬೇಡ. ಇಲ್ಲ ನಾನು ಹೊಂಟೋಯ್ತೀನಿ ನನ್ನ ಜೊತೆ. ಇವತ್ತಿಗೆ ಹೇಳ್ತೇನೆ ಕೇಳ್ಕೊಬಿಡು, ತೀರ್ಮಾನ ತಗೊಳಕ್ಕಿಂತ ಮುಂಚೆಗೆ ಹೇಳ್ತೇನೆ ಕೇಳ್ಕೊ. ಸತ್ಕೂಟ ಸತ್ತೋದ್ಲು ನನ್ನ ಮಗಳು ಅಂತ ತಿಳ್ಕೊಬಿಡ್ತೀನಿ ನಾನು, ಆಯಿತಾ? ನನಗೂ ನಿನಗೂ ಯಾವುದೇ ಥರದಲ್ಲೂ ಸಂಬಂಧ ಇರಕ್ಕಿಲ್ಲ. ಇವತ್ತಿಗೆ ಮುಗ್ದೋಯ್ತದೆ. ಹೇಳು, ಅವಳು ಬೇಕೋ ನಾನು ಬೇಕೋ?
ನಾನು ಹೆಂಗೆ ಹೇಳನಪ್ಪ? ಎರಡು ಕಣ್ಣಲ್ಲಿ ಯಾವ ಕಣ್ಣು ಬೇಕು ಅಂದ್ರೆ ಹೆಂಗೆ ಹೇಳೋಣ ನಾನು? ನಂಗೆ ಎರಡು ಕಣ್ಣು ಬೇಕು.
ಕತ್ಲುಗ ಕತ್ಲೇಲಿ ಬಿಟ್ಬಿಟ್ಟು ನಂಗೆ ಓಡೋದಳನ್ನ ತಂದು ಮನೆ ಮೇಲೆ ಮನೆ ಒಳಗೆ ಇರ್ಸ್ಕೊಂಡು ಈ ಥರ ಮಾತಾಡ್ತಾ ಇದೆಯಲ್ಲ ನೀನು, ನಾಚ್ಕಾಯ್ಕಿಲ್ವಾ? ನಿಮ್ಮ ಜೀವನ ಎಲ್ಲ ಕತ್ಲು ಮಾಡಿರೋಳನ್ನ ತಿರ್ಗವ ನೀನು ಏನೋ ಅಂಬರಿ ಮೇಲೆ ಕುಣಿಸ್ತಾ ಕುಂತಿದೆಯಲ್ಲ.
ಏನು ಅಮ್ಮನ ಮೇಲೆ ಕುಣಿಸ್ತಾ ಇದ್ದಾನಪ್ಪ? ನೋಡಪ್ಪ, ಅಮ್ಮ ಅಮ್ಮ ಇನ್ನು ಜಾಸ್ತಿ ದಿವಸ ಬದುಕಕ್ಕಿಲ್ಲ ಕಣಪ್ಪ. ಇನ್ನೇನು ಅಮ್ಮಮ್ಮ ಅಂದ್ರೆ ಇನ್ನೊಂದು ಆರು ತಿಂಗಳು ಬದುಕಕ್ಕಿಲ್ಲ. ಅಮ್ಮನಿಗೆ ಆಲ್ಟ್ ಪ್ರಾಬ್ಲಮ್ ಆಗದೆ. ನಿಂದ ಅಮ್ಮಯ್ಯ ಅಂತೀನಿ ಅಪ್ಪ, ನೀನು ಕಾಲು ಕಟ್ಕೊತೀನಿ. ಈ ನಮ್ಮನ್ನ ಅಟ್ಲೀಸ್ಟ್ ಕೊನೆಗಳಿಗೆಲ್ಲಾರು ನಾವು ನೋಡ್ಕೊಳಕ್ಕೆ ಅವಕಾಶ ಮಾಡ್ಕೊಡಪ್ಪ. ನೀನು ಮಾತಾಡ್ಸು, ನೀನು ನೋಡು, ನೀನು ಇದು ಮಾಡು ಅಂತ ನಾವು ಹೇಳಕ್ಕಿಲ್ಲ. ಆದರೆ ನಮ್ಮ ನಮ್ಮನಿಂದ ದೂರ ಮಾಡಬೇಡಪ್ಪ. ಹಾಗೆಲ್ಲ ದೂರ ಆಗಿವೆ, ಅಮ್ಮನ ಪ್ರೀತಿನೇ ಕಂಡಿಲ್ಲ. ಏನೋ ಮನ್ಸು ಅಂದಮೇಲೆ ಯಾರೂ ತಪ್ಪು ಮಾಡ್ದೇ ಇರೋಕ್ಕಿಲ್ಲ. ಯಾರು ತಪ್ಪು ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬ ಮನಸ್ಸು ಒಂದಲ್ಲ ಒಂದು ರೀತಿ ತಪ್ಪು ಮಾಡಿರ್ತಾರೆ, ಅದು ತಿತ್ಕೊಂಡು ನಡೀತಾವ್ರೆ. ಹಂಗೆ ಆಡಂಬರ ಜೀವನ ಬೇಕು ಅಂದಿದ್ರೆ ಕಾಳಜಿ ಹತ್ರ ಎಷ್ಟೊಂದು ಮನೆ ಆಸ್ತಿ ದುಡ್ಡು ಎಲ್ಲ ಅದೇ ಅಲ್ಲಿ ಹೋಯ್ತಿತ್ತ. ಬಾಡಿಗೆ ಮನೆ ಕಟ್ಕೊಂಡು ವನವಾಸ ಹತ್ತದೆ, ಯಾರ ಸವಸನೂ ಬೇಡ ಅಂತ ಒಂಟಿಯಾಗಿ ಬದುಕ್ತದೆ ನೋಡಿ. ಅವ್ರು ಕೇಳ್ತಾ ಇರೋದೇನು ಆಸ್ತಿ ಚಿನ್ನ ಒಡವೆ ಎಲ್ಲ, ಕೊನೆದಾಗ ಪ್ರೀತಿ. ಅದೊಂದು ಪ್ರೀತಿ ಒಂದು ನಾವು ಕೊಡೋಕೆ ಅವಕಾಶ ಮಾಡ್ಕೊಡಪ್ಪ. ಯಾವತ್ತಿದ್ರು ನಿನ್ನ ಮಗಳೇ ಕಣಪ್ಪ ನಾನು, ನಾನು ನಿನ್ನ ಮಗಳೇ ಹಾಗನ್ಕೊಂಡು ಸಾಯೋ ಕಾಲದಲ್ಲಿ ತಾಯಿ ಕೈ ಬಿಟ್ರೆ ಆ ದೇವರು ಮೆಚ್ಚನಪ್ಪ. ಹೇಳು ಹೇಳು ನೀನೇ. ನಿಂದ ಅಮ್ಮಯ್ಯ ಅಂತೀನಿ. ಅಮ್ಮ ಏನು ಜಾಸ್ತಿ ದಿವಸ ಬದುಕಲ್ಲ ಅನ್ನೋ ವಿಷಯ ಗೊತ್ತಾದ್ಮೇಲೆ ನನಗೆ ಇಲ್ಲಿ ಕರ್ಕೊಂಬಂದು ಇಸ್ಕೊಂಡಿರೋದು. ಕೊನೆಗಳಿಗೆಲ್ಲಾರು ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಅಮ್ಮ ಈ ವಿಷಯ ನಮ್ಮ ಕುಟ್ಟಿ ಹೇಳ್ದರೆ ಮುಚ್ಚಿಟ್ಟಿದ್ರು. ಏನು ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟ್ರ್ ಹೇಳ್ಬಿಟ್ಟವ್ರೆ. ಅದಕ್ಕೆ ಕರ್ಕೊಬಂದು ಇರ್ಸ್ಕೊಂಡಿವಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಏನೇನು ಆಸ್ತಿ ಏನು ಏನೇನು ದುಡ್ಡು ಕಾಸು ಕೊಡ್ತಿದ್ದಾವೆ ನಾವು, ಏನು ಕೊಡ್ತಿದ್ದವು? ಒಂದೊತ್ತು ಊಟ ಕೊಟ್ಕೊಂಡು ಒಂದು ಪ್ರೀತಿ ಕೊಟ್ಕೊಂಡು ಇರ್ಸ್ಕೊಂಡಿವಿ. ನಿಂದ ಅಮ್ಮಯ್ಯ ಅಂತೀನಿ ಕಣಪ್ಪ, ನಿನ್ನ ಕಾಲು ಕಟ್ಕೊತೀನಿ ನೋಡು. ನೀನು ಯಾವುದೇ ಥರ ದುಡುಕು ನಿರ್ಧಾರ ತಗೋಬೇಡಪ್ಪ. ಅಮ್ಮ ಇನ್ನೇನು ಜಾಸ್ತಿ ದಿವಸ ಇರೋಕ್ಕಿಲ್ಲ. ಅಮ್ಮ ಸತ್ತೋದ್ಮೇಲೆ ನಮ್ಗೆ ಇನ್ನು ಯಾರಿದ್ದಾರೆ ನಿನ್ ಬಿಟ್ರೆ? ನೀನೇ ನಮ್ಮ ಸರ್ವಸ್ವ. ನಿಂದ ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಪ್ಪ. ನಮಗೆ ಮಾತ್ರ ಆಪ್ಷನ್ಗಳು ಕೊಡಬೇಡಿ, ಅಪ್ಪ ಬೇಕಾ ಅಮ್ಮ ಬೇಕಾ ಅಂತ. ನಮಗಿಬ್ರು ಬೇಕು.
ಏನು ಸರಿಲ್ಲ ಮವ, ಅದು ಹಾರ್ಟ್ ಪ್ರಾಬ್ಲಮ್ ಅಂತೆ. ಆರೆ ಸುಮಾರು ದಿನದಿಂದ ಅದೇ ಇವರು ಸರಿ ತೋರಿಸ್ಕೊಂಡಿಲ್ಲ, ನಮ್ಗಳು ಕೊಟ್ಟು ಹೇಳ್ತಿಲ್ಲ. ಆಮೇಲೆ ಯಾರೋ ಹೇಳಿದ್ರು, ನಮಗೆ ಗೊತ್ತಾಯ್ತು ವಿಷಯ. ಅದಕ್ಕೆ ಹೋಗಿ ಒಬ್ಬರೇ ಇರ್ತಾರಲ್ಲ ಅಲ್ಲಿ ಅಂದ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಂಡಿದ್ವಿ ಮವ, ಅಷ್ಟೇ, ಇನ್ನೇನು ಇಲ್ಲ ಮವ. ದಯವಿಟ್ಟು ಸಂಸ್ಬಿಡಿ ನೋಡಿ, ತಪ್ಪಾಗಿದ್ರು ನೀವು ಹೌದು ನಮ್ಮ ಬಗ್ಗೆ ನಿಮ್ಗೆ ಕೆಟ್ಟದಾಗಿ ಅಭಿಪ್ರಾಯ ಇರ್ಬೋದು, ಸುಳ್ಳು ಹೇಳಿದ್ರು ಹಂಗೆ ಹಿಂಗೆ ಅಂತ. ನಿಜ ಹೇಳ್ಬಿಟ್ಟು ಕರ್ಕೊಬರಕ್ಕೆ ನೀವು ಬಿಡ್ತಿದ್ರಾ ಹೇಳಿ? ಅದಕ್ಕೋಸ್ಕರ ಅಷ್ಟೇ.
ಅಮ್ಮ ಯಾವತ್ತೂ ಬರೋಕಿಲ್ಲ, ನಾವು ನಿಮ್ಮ ಮಧ್ಯದಲ್ಲಿ ಅಪ್ಪನ ಜೊತೆ ಚೆನ್ನಾಗಿರಿ ಅಂತಲೇ ಆಸೆ ಪಟ್ಟಿದ್ದು. ಆದರೆ ಆದ್ರೆ ನಾವೇ ಕಣಪ್ಪ ಕಂಡು ಕಂಡು ಹೆಂಗೆ ಅಮ್ಮನ ಕೈ ಬಿಡೋಕ್ಕಾಗದು ಅಂದ್ಬಿಟ್ಟು ಹಿಂಗೆ ಕರ್ಕೊಬಂದು ಇರ್ಸ್ಕೊಬಿಟ್ಟಿವಿ. ಅಪ್ಪ ತಪ್ಪಾಗಿರೋ ನಾನು ಸಂಸ್ಬಿಡಪ್ಪ, ನಾನು ಸಂಸ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ. ಅಮ್ಮ ಇರೋಷ್ಟು ದಿವಸ ನಾವು ಚೆನ್ನಾಗಿ ನೋಡ್ಕೋಬೇಕು ಅಪ್ಪ. ನಿನ್ನ ನಿನ್ನ ಮಾತಾಡ್ಸು, ನೀನು ನೋಡು ಅಂತ ನಾವು ಹೇಳಕ್ಕಿಲ್ಲ. ನಮ್ಮನ್ನ ನೋಡಬೇಡ ಅಂತ ಮಾತ್ರ ಅನ್ಬೇಡಪ್ಪ. ನಿಂದ ಅಮ್ಮಯ್ಯ ಅಂತೀನಿ, ಕಾಲ್ಗಾರೆ ಬೀಳ್ತೀನಪ್ಪ, ಕೈ ಮುಗಿತೀನಪ್ಪ.
ಏನಾರು ಮಾಡ್ಕವ, ಏನಾರು ಮಾಡ್ಕೊ. ಕರ್ಕ ಬಂದು ಇರ್ಸ್ಕೊಂಡಿದ್ಯಲ್ಲ ಸೌಕರ್ಣ ನೋಡೋಕ್ಕೆ ನೋಡು ಆಯಿತು, ಏನಾರು ಮಾಡ್ಕೊ.
ಹಂಗೆ ಅನ್ಬೇಡಪ್ಪ. ಹಂಗಾರೆ ನಾನು ನಿನ್ನ ಮಗಳಲ್ವಾ, ನನ್ನ ಮೇಲೆ ಕೋಪವ ನಿನಗೆ?
ಏನು ಕೋಪ ಮಾಡ್ಕೊಂಡು ಏನು ಪ್ರಯೋಜನ? ಮುಂಡೆ ಇದ್ದಿದ್ರೆ ಆಯ್ತಿತ್ತಿಲ್ವ ಅಚ್ಚುಕಟ್ಟಾಗಿ? ಎಂಥ ಕೆಲಸ ಮಾಡ್ಕೊಂಡ್ಲು ನೋಡಿ, ಎಂಥ ಕೆಲಸ ಮಾಡ್ಕೊಂಡ್ಲು ಅಂತ. ಈಗ ಆ ಮುಂಡೆ ತಂದು ಕಟ್ಕೊಳ್ಳೋಂಥದ್ದು ಏನು ಹಣೆ ಬರೈತೆ ನನಗೆ? ಈ ಮುಂಡೆ ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗಿದ್ರೆ ಹೇಳು. ಇವತ್ತು ಅವಳು ಕೊಟ್ಟು ಎಷ್ಟು ಅಡ್ದಾಡ್ತಾನೆ ಗೊತ್ತಾ ನಾನು? ಅವನು ಮಗನೂ ತಲೆ ಕೆಡಿಸಿ ನನಗೆ ಚಿಟ್ರು ಚಿಟ್ರು ಬರ್ಸ್ತಾವ್ರು ನನಗೆ. ಅಂಥದ್ರಲ್ಲಿ ನಿಮ್ಮದೇ ಇರ್ಬೋದಾಗಿತ್ತಪ್ಪ ಮಕ್ಕಳು ಸಾಕೊಂಡು ಇರೋಳು. ಇವತ್ತು ಮಕ್ಳ ಮೇಲೆ ಜ್ಞಾನ ಇರೋಳು ಅವತ್ತಿತ್ತಿಲ್ವಾ ಇನ್ನೊಬ್ಬನ ಕೂಟೆ ಮದುವೆ ಆಗಕ್ಕೆ? ಆಗ ಬದಲು ಅವಳಾಗ ಅವಳು ಸಿಕ್ಸ್ ಏನು ಬೋಸ್ತಾವಳೆ ಹೊರ್ತು ಅದಕ್ಕೆ ನಾನು ಕಾರಣ ಅಲ್ಲ ನಾನು.
ಆಯಿತು ಅಪ್ಪ. ಅಪ್ಪ ಈಗ ಆಗೋಗಿರೋದನ್ನ ಯಾವತ್ತೂ ಸರಿ ಮಾಡೋಕ್ಕಾಗಿಲ್ಲ, ಈಗ ಮುಂದೆ ಬರೋದನ್ನ ಸರಿ ಮಾಡ್ಬೋದಲ್ವಪ್ಪ? ಪ್ಲೀಸಪ್ಪ, ಅಮ್ಮ ಇರೋ ಗಂಟ ನಾವು ಇರ್ಸ್ಕೊತೀವಪ್ಪ. ಇದಕ್ಕೆ ನೀನು ನನಗೆ ಅವಕಾಶ ಮಾಡಿಕೊಡ್ಬೇಕು
ಏನು ನನ್ನ ಪರ್ಮಿಷನ್ ಕೇಳ್ಕೊಂಡು ಕರ್ಕೊ ಬಂದಿದ್ಯಾ ನೀನು ಹೇಳು?
ಅಪ್ಪ. ನೀನು ಒಪ್ಪೋ ಪರಿಸ್ಥಿತಿಲಿ ಇದ್ದಿದ್ದಿಲ್ಲ ಅಂತ ನಿನಗೂ ಗೊತ್ತಲ್ವಪ್ಪ. ಸಾರಿ ಅಪ್ಪ. ಅಪ್ಪ ನಿಂದ ಅಮ್ಮಯ್ಯಪ್ಪ, ಪ್ಲೀಸ್ ಅಪ್ಪ, ನನ್ನ ನಮ್ಮ ಮಾತ್ರ ದೂರ ಮಾಡಬೇಡಪ್ಪ.
ಸರಿ, ಟೈಮ್ ಆಯ್ತದೆ, ಹೋಯ್ತೀನಿ ನಾನು. ಮಾವ, ಕಾಫಿ ಕುಡ್ಕೊಂಡು ಹೋಗಿ ಮಾವ. ಆ ಏನು ಬೇಡ ಬಿಡಿ, ಕೆಲಸ ನನಗೆ.
ಹಾಂ, ಇಲ್ಲಿ ಅಪ್ಪನ ರಿಯಾಕ್ಷನೇ ಬದಲಾಯ್ತಲ್ವಾ?
ಹ್ಞೂ, ನಾನು ನಿಜಕ್ಕೂ ಏನಂದದ್ದು ಏನೋ ಅಂತಿದ್ದೆ, ಸುಮ್ಮನೆ ಹೋದ್ರಲ್ಲ.
ಸದ್ಯ ಕಣಪ್ಪ, ಅಪ್ಪ ಏನಂತದ್ದು ಏನಂತ ಭಯನೇ ಆಗೋಗಿತ್ತು ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.